ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ ನಾಳೆಗೇನು ಮ್ಯಾಚ್ ಇರೋದು, ಅದು ಕೂಡ ಯು ಪಿ ಯೋಧಾಸ್. ಅದರಲ್ಲೂ ಮೇನ್ ಹಾಕೊಂಡು ಕನ್ನಡಿಗ ವರ್ಸಸ್ ಕನ್ನಡಿಗರು ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಬೆಸ್ಟ್ ಪೈಪೋಟಿ ಆಗತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ಆ ಮ್ಯಾಚ್ನ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಏನಾದರೂ ಚೇಂಜಸ್ ಆಗುತ್ತಾ, ಸ್ಟಾರ್ಟಿಂಗ್ ಸೆವೆನಲ್ಲಿ ಏನು ಚೇಂಜಸ್ ಆಗ್ಬೋದು, ಎಕ್ಸ್ಪೆಕ್ಟೇಷನ್ ಪ್ರಕಾರ ಯಾವ ಒಬ್ಬ ಪ್ಲೇಯರ್ ಚೇಂಜಸ್ ಆಗ್ತಾರೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಬರುತ್ತೆ ನಮ್ಮ ಬೆಂಗಳೂರು ಬುಲ್ಸ್ದು ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ನ starting seven one of the best U P Yoddhas, ಒಳ್ಳೆ ಟಾಪಲ್ಲಿರೋದು ಯು ಪಿ ಯೋಧಾಸ್ನ ಸದ್ಯದ ಸ್ಟ್ಯಾಟ್ ನೋಡ್ತಾರೆ. ಪ್ರತಿಯೊಂದು ಮ್ಯಾಚ್ನು ಕೂಡ ಕನ್ಸಿಸ್ಟೆನ್ಸಿಯಾಗಿ ವಿನ್ ಆಗ್ತಾ ಬರ್ತಿರೋದು. ಅದರಲ್ಲಿ ಮೇನ್ ಹಾಕೊಂಡು ಗಗನ್ ಗೌಡ ಎಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ ಹೈ ಲೆವೆಲಲ್ಲಿ ರೈಡಿಂಗ್ನ ಪಾಯಿಂಟ್ಸ್ಗಳನ್ನ ತರ್ತಾ ಇರೋದು ಗಗನ್ ಗೌಡ ಅಂತಲೇ ಹೇಳ್ಬೋದಾಗಿದೆ. ಸುಮಿತ್ ಸಾಂಗ್ವಾನ್ ಅವರು ಕೂಡ ಒಳ್ಳೆ ಟ್ಯಾಕಲಿಸ್ಟ್ ಪಾಯಿಂಟ್ಸ್ಗಳನ್ನ ತರ್ತಾ ಇರೋದು. ಟ್ಯಾಕಲಲ್ಲಿ ಸುಮಿತ್ ಅವರು, ಅದೇ ರೀತಿ ರೈಡಿಂಗಲ್ಲಿ ಗಗನ್ ಗೌಡ ಅವರು ಒನ್ ಆಫ್ the ಟಾಪಲ್ಲಿ ಇದೆ ಯು ಪಿ ಯೋಧಾಸ್ನ ರೈಡಿಂಗ್ ಆ್ಯಂಡ್ ಡಿಫೆನ್ಸ್ ನೋಡ್ತಾ ಇರೋ ಮಟ್ಟಿಗೆ. ಪ್ರತಿ ಒಂದು ಮ್ಯಾಚಲ್ಲೂ ಕೂಡ ಒನ್ ಆಫ್ the ಟಾಪಲ್ಲೇ ಅವರು ಹೆಚ್ಚಿನದಾಗಿ ಫಿನಿಶ್ನ ಮಾಡ್ತಾರೆ ಹೈಯೆಸ್ಟ್ ಲೀಡಿಂದನೇ. ಅಕ್ಕ ನಮ್ಮ ಬೆಂಗಳೂರು ಬುಲ್ಸ್ಗೆ ಅದರಲ್ಲೂ ಮೇನ್ ಹಾಕೊಂಡು ಕನ್ನಡಿಗರು ಅದರಲ್ಲಿ ಹೆಚ್ಚಿನದಾಗಿರೋದು ನಮ್ಮ ಕನ್ನಡದ ಟೀಮ್ ಆ್ಯಂಡ್ ಕನ್ನಡಿಗರ ನಡುವೆ ಪೈಪೋಟಿ. ಮೇನ್ ಹಾಕೊಂಡು ನಮ್ಮ ಸ್ಟಾರ್ಟಿಂಗ್ ಸೆವೆನಲ್ಲಿ ಏನು ಚೇಂಜಸ್ ಆಗ್ಬೋದು ಅಂತ ಕೇಳೋದಾದ್ರೆ, ಎಸ್, ಡಿಫೆನ್ಸ್ ಕಡೆ ನನ್ನ ಪ್ರಕಾರ ಹೋಗೋ ಮಾತೇ ಇಲ್ಲ. ಡಿಫೆನ್ಸ್ ಒನ್ ಆಫ್ the ಟಾಪಲ್ಲಿ ಇರೋದು ನಮ್ಮ ಬೆಂಗಳೂರು ಬುಲ್ಸ್ ಸದ್ಯದ ನೋಡ್ತೇವೆ. ಯಾಕಪ್ಪ ಅಂತ ಹೇಳಿದ್ರೆ ಡಿಫೆನ್ಸಲ್ಲಿ ಮೇನ್ ಹಾಕೊಂಡು ದೀಪಕ್, ಅದೇ ರೀತಿಯಾಗಿ ಯೋಗೀಶ್ ಅವರು, ಇವರಿಬ್ರು ಕಾರ್ನರ್ಸಲ್ಲಿ ಅದ್ಭುತವಾದ ಪ್ರದರ್ಶನ ನೀಡ್ತಾ ಇರೋದು. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಡಿಫೆನ್ಸಲ್ಲಿ ಕಾರ್ನರ್ಸ್ಗಳ ಮಟ್ಟಿಗೆ ಏನೂ ಕೂಡ ಚೇಂಜಸ್ ಆಗಲ್ಲ ನನ್ನ ಪ್ರಕಾರ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಮ್ಯಾಚಲ್ಲಿ ರೈಡಿಂಗ್ ಪಾಯಿಂಟ್ಸ್ಗಿಂತ ಹೆಚ್ಚಿನದಾಗಿ ಟ್ಯಾಕಲ್ ಪಾಯಿಂಟ್ಗಳನ್ನು ಹೆಚ್ಚಿನದಾಗಿ ಪಡೆದಿರೋದು ನಮ್ಮ ಬೆಂಗಳೂರು ಬುಲ್ಸ್. ಹದಿಮೂರಿಂದ ಹದಿನಾಲ್ಕು ಟ್ಯಾಕಲ್ ಪಾಯಿಂಟ್ಗಳನ್ನ ನಮ್ಮ ಬೆಂಗಳೂರು ಬುಲ್ಸು ಮೇನ್ ಹಾಕೊಂಡು ಇವರಿಬ್ಬರೇ ಹೆಚ್ಚಿನದಾಗಿ ದೀಪಕ್ ಆ್ಯಂಡ್ ಯೋಗೀಶ್ ಅವರೇ. ಬಿಟ್ಟರೆ ಏನಾದರೂ ಸಂಜಯ್ ಅದೇ ರೀತಿಯ ಸತ್ಯಪ್ಪ ಮಟ್ಟಿ ಅವರು ತೆಗೆದುಕೊಂಡಿರ್ಬೋದು ಅಷ್ಟೇ. ಬಿಟ್ಟರೆ ಹೆಚ್ಚಿನದಾಗಿ ಪಾಯಿಂಟ್ ಆಫ್ ಇವರೇ ಹೆಚ್ಚಿನದಾಗಿ ಪಾಯಿಂಟ್ಸ್ನ ತೆಗೆದುಕೊಂಡಿರೋದು ಇಲ್ಲಿ ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ಅಂತ ಅನ್ನಿಸ್ತಾ ಇರೋದು ದೀಪಕ್ ಆ್ಯಂಡ್ ಯೋಗೀಶ್ ಅವರು. ಯೋಗೀಶ್ ಅವರು ಕೂಡ ಒಳ್ಳೆ ಆ್ಯಂಕಲ್ ಓಡ್ಸ್ಗಳನ್ನ, ಡಬಲ್ ಆ್ಯಂಕಲ್ ಓಡ್ಸ್ಗಳನ್ನ ಮಾಡ್ತಾ ಇರೋದು. ಮತ್ತೆ ದೀಪಕ್ ಅವರು ಕೂಡ ಒಳ್ಳೇದು ಹಾಕೊಂಡು ಟ್ಯಾಕಲ್ ಪಾಯಿಂಟ್ ಬೋನಸ್ ಮುಟ್ಲಿ ಕೊಡಲ್ಲ, ಆ ರೀತಿಯಲ್ಲಿ ಆ್ಯಂಕಲ್ ಓಡ್ ಮಾಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ ದೀಪಕ್ ಅವರು. ಕಾರ್ನರ್ಸಲ್ಲಿ ಮತ್ತೆ ಡಿಫೆನ್ಸ್ ಬಗ್ಗೆ ಹೇಳುವ ಹಾಗಿಲ್ಲ. ಮೇನ್ ಹಾಕೊಂಡು ಇಲ್ಲಿ ಬಿ ಸಿ ರಮೇಶ್ ಅವರು ಒಂದು ಏನಪ್ಪ ಅಂತ ಹೇಳಿ ಸತ್ಯಪ್ಪ ಮಟ್ಟಿ ಅವ್ರಿಗೆ ಫಿಯರ್ಲೆಸ್ ಆಟ ಆಡೋ ಅವರೊಂದು ಥಿಂಕ್ ಮಾಡ್ಬೇಕಾಗತ್ತೆ, ಅವ್ರ ತಲೆಯಲ್ಲಿ ಅದನ್ನು ಹೋಗ್ಸ್ಬೇಕಾಗತ್ತೆ ಅಂತ ಅನ್ನಿಸ್ತಾ ಇರೋದು ಬಿ ಸಿ ರಮೇಶ್ ಅವರು. ಯಾಕಪ್ಪ ಅಂತ ಹೇಳಿ ಸತ್ಯಪ್ಪ ಮಟ್ಟಿ ಅವರು ಸಿಕ್ಕಾಪಟ್ಟೆ ಡೀಪಲ್ಲಿ ಇರೋದು, ಅವರಿಂದ ಏನೂ ಕೂಡ ಡ್ಯಾಶಿಂಗ್ ಎಫರ್ಟ್ಸ್ಗಳು ಮತ್ತೆ ಕ್ಯಾಚಿಂಗ್ ಎಫರ್ಟ್ಸ್ಗಳು ಏನೂ ಕೂಡ ಬರ್ತಿಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಆಟ ಆಡ್ತಿದ್ರು, ಇವಾಗಂತೂ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು ಸತ್ಯಪ್ಪ ಮಟ್ಟಿ ಅವರು. ಮತ್ತು ಸಂಜಯ್ ಅವರು ಕೂಡ ಅವರಿಬ್ರು ಕಾರ್ನರ್ಸ್ ಬಿಟ್ಟರೆ ಕವರಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾ ಇದೆ ನಮ್ಮ ಬೆಂಗಳೂರು ಬುಲ್ಸು. ಅದಕ್ಕಾಗಿ ಹೋದ ಮ್ಯಾಚಲ್ಲೂ ಕೂಡ ಒಂದು ಒಂದು ಬಾರಿ ಏನು ಸೂಪರ್ ರೈಡನ್ನು ಮಾಡಿರೋದು ಅವರು. ಆ ರೀತಿ ಅಷ್ಟು ಲೀಡಿಂಗ್ ಇರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗಿಂದನೂ ಕೂಡ ಕಂಟ್ರೋಲೇಬಲ್ ಮ್ಯಾಚ್ನ ಆಟ ಆಡ್ತಿರೋದು. ಅದಕ್ಕಾಗಿ ನನ್ನ ಪ್ರಕಾರ ಕವರಲ್ಲಿ ಒಂದು ಚೇಂಜಸ್ ಆದರೆ ಆಗ್ಬೋದು. ಮತ್ತೆ ಟಾಪ್ ಐದು ಡಿಫೆಂಡರ್ಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗುತ್ತೆ ಸ್ಟಾರ್ಟಿಂಗ್ ಸೆವೆನ್. ಯಾರ್ಯಾರಪ್ಪ ಅಂತ ಹೇಳಿದ್ರೆ ಸಂಜಯ್ ಸತ್ಯಪ್ಪ ಮುಟ್ಟಿ ಕವರಲ್ಲಾಯಿತು, ಕಾರ್ನರ್ಸಲ್ಲಿ ದೀಪಕ್, ಅದೇ ರೀತಿ ಯೋಗೀಶ್ ಅವರು, ಮತ್ತೊಬ್ಬ ಆಲ್ರೌಂಡರ್ ಹಾಕೊಂಡು ಜಿತೇಂದರ್ ಯಾದವ್ ಅವ್ರನ್ನು ಕೂಡ ಹಾಕೊಂಡು ಹೋಗ್ತಾರೆ ನಮ್ಮ ಬೆಂಗಳೂರು ಬುಲ್ಸ್. ಟಾಪ್ ಐದು ಡಿಫೆಂಡರ್ಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಹೋಗುತ್ತೆ. ಮತ್ತೆ ರೈಡಿಂಗ್ ಅಲ್ಲಿ ಬರೋದತ್ತೆ ಅಲ್ರಿಜಾ ಮಿರ್ಜಾನಿ ಅವರು ಒಂದು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ಅವ್ರಿಗೆ ಸಪೋರ್ಟ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಕೆಪಬಿಲಿಟಿ ಅಂತಾನೆ ಹೇಳ್ಬೋದಾಗಿದೆ. ಅಲ್ರಿಜಾ ಮಿರ್ಜಾನಿ ಅವರು ಹೋದ ಮ್ಯಾಚಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಏನು ಬರಲಿಲ್ಲ, ಆದರೂ ಕೂಡ ಅವರು ಪ್ರತಿಯೊಂದು ರೈಡಲ್ಲಿ ಅಂದರೆ ಹೆಚ್ಚಿನದಾಗಿ ನಾನು ಫಸ್ಟ್ ಹಾಫಲ್ಲಿ ಆಶೀಶ್ ಮಲ್ಲಿಕ್ ಅವರು ಅದೇ ರೀತಿಯಾಗಿ ಆಕಾಶ್ ಶಿಂದೆ ಅವರು ಹೆಚ್ಚಿನದಾಗಿ ಹೋಪ್. ಯಾಕಪ್ಪ ಅಂತ ಹೇಳಿದ್ರೆ ಆಲ್ ಔಟ್ ಸಿಚುವೇಶನ್ ಅಲ್ಲಿ ಆಕಾಶ್ ಶಿಂದೆ ಅವರು ಬಂದಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಲ್ರಿಜ್ ಅವ್ರದ್ದು ಅಷ್ಟೊಂದು ಏನು ಕಾಟ ಆಗಲಿಲ್ಲ. ಆಶೀಶ್ ಮಲ್ಲಿಕ್ ಅವರು ಕಂಬ್ಯಾಕ್ ಮಾಡಿರೋದ್ರಿಂದ, ಆಶೀಶ್ ಮಲ್ಲಿಕ್ ಅವರು ಇರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಒಂದು ಆನೆ ಬಲ ಬಂದಂತಾಗಿದೆ ಅಂತಾನೆ ಹೇಳ್ಬೋದಾಗಿದೆ ರೈಡಿಂಗಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಆಶೀಶ್ ಮಲ್ಲಿಕ್ ಆ್ಯಂಡ್ ಅಲ್ರಿಜ್ ಅವರು ಔಟ್ ಆದರೂ ಕೂಡ ಆಕಾಶ್ ಶಿಂದೆ ಮತ್ತು ಗಣೇಶ್ ಬಿ ಅವರು ಇರೋದ್ರಿಂದ, ಇಲ್ಲ ಆಶೀಶ್ ಮಲ್ಲಿಕ್ ಅವರು ಇಲ್ಲದೆ ಇದ್ದದಾದ್ರೆ ಗಣೇಶ್ ಬಿ ಅವರೇ ಸೇಮ್ ಸ್ಟಾರ್ಟಿಂಗ್ ಸೆವೆನಲ್ಲಿ ಇರಬೇಕಾಗಿತ್ತು. ಅಲ್ಲಿ ಸ್ವಲ್ಪ ನಮ್ಮ ಬೆಂಗಳೂರು ಬುಲ್ಸ್ಗೆ ಬ್ಯಾಕ್ ಬೋನ್ ಆಗ್ತಿತ್ತು ರೈಡಿಂಗಲ್ಲಿ. ಏನಾದರೂ ಇವರೇನಾದರೂ ಪಾಯಿಂಟ್ಸ್ಗಳನ್ನ ತರದೇ ಇದ್ದರೆ ಬೆಂಚಲ್ಲಿದ್ದವರು ಸ್ಟಾರ್ಟಿಂಗ್ ಸೆವೆನಲ್ಲಿ ಇಡ್ತಿದ್ರಲ್ಲ, ಅದಕ್ಕಾಗಿ ಮೇನ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ಕಂಬ್ಯಾಕ್ ಮಾಡಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ರೈಡಿಂಗಲ್ಲಿ ಅವರು ಒನ್ ಆಫ್ the best ಕಿಕ್ನ ಹೊಡೆ ಹೊಡೆಯೋದ್ರಿಂದ ನಮಗೂ ಕೂಡ ಒಳ್ಳೇದಾಗುತ್ತೆ. ಮತ್ತು ಬೇಕಾದಾಗ ಗಣೇಶ್ ಬಿ ಅವ್ರನ್ನ ತಂದರೆ ರನ್ನಿಂಗ್ ಹ್ಯಾಂಡ್ ಟಚಲ್ಲಂತೂ ಅಪ್ರತಿಮ ಪ್ರತಿಭೆ ಅಂತಲೇ ಹೇಳ್ಬೋದಾಗಿದೆ ಗಣೇಶ್ ಬಿ ಅವ್ರದ್ದು. One of the best riding ಸ್ಕಿಲ್ಸ್ಗಳನ್ನ ಅವರು ಪ್ರೊವೈಡ್ ಮಾಡ್ತಾರೆ ಹ್ಯಾಂಡ್ ಟಚಲ್ಲಿ. ರನ್ನಿಂಗ್ ಹ್ಯಾಂಡ್ ಟಚಲ್ಲಂತೂ ಕ್ರೇಜಿ ಇದೆ ಅಂತಲೇ ಹೇಳ್ಬೋದಾಗಿದೆ ಗಣೇಶ್ ಬಿ ಅವ್ರದ್ದು. ಫುಟ್ ವರ್ಕ್ ಫಾಸ್ಟ್ ಇರೋದ್ರಿಂದ ಅವ್ರದ್ದು, ಮತ್ತು ಅಲ್ರಿಜ್ ಅವ್ರದ್ದು ಕೂಡ ಫುಟ್ ವರ್ಕು ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿರೋದು ರೈಡಿಂಗಲ್ಲಿ ಅಂತ ಬಂದರೆ ಫಾಸ್ಟ್ ರೈಡ್ಸ್ಗಳನ್ನ ಮಾಡ್ತಾರೆ. ಮೇನ್ ಹಾಕೊಂಡು ಬೇಗ ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ. ಮತ್ತು ಲಾಸ್ಟ್ ಟೆನ್ ಸೆಕೆಂಡ್ ಇರಬೇಕಿದ್ರೆ ಅಲ್ರಿಜ್ ಅವ್ರದ್ದು ಸ್ಟ್ರೈಕ್ ರೇಟ್ ಕೂಡ ಹೈಯೆಸ್ಟ್ ಇರೋದು ರೈಡಿಂಗ್ ಪಾಯಿಂಟ್ಸ್ ಅವರ. ಪ್ರತಿ ಟೆನ್ ಸೆಕೆಂಡ್ಗೂ ಅವರು ಅಟ್ಯಾಕ್ ಮಾಡ್ತಾನೆ ಇರ್ತಾರೆ ಟೆನ್ ಸೆಕೆಂಡ್ವರೆಗೂ ಕೂಡ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ಗೂ ಅನ್ನಿಸ್ತಾ ಇರೋದು ರೈಡಿಂಗಲ್ಲಿ ಏನೂ ಕೂಡ ಕೆಪಬಿಲಿಟಿ ಇಲ್ಲ. ಮೇನ್ ಹಾಕೊಂಡು ಕವರಲ್ಲಿ, ಎಸ್ ಕವರಲ್ಲಿ ಮೇನ್ ಹಾಕೊಂಡು ಒಂದು ಸಂಜಯ್ ಆ್ಯಂಡ್ ಸತ್ಯಪ್ಪ ಮಟ್ಟಿ ಅವ್ರಿಗೆ ಫಿಯರ್ಲೆಸ್ ಆಟ ಆಡೋದು ಒಂದು ಇಲ್ಲಿ ಬಿ ಸಿ ರಮೇಶ್ ಅವ್ರು ಒಂದು ಹೇಳಿದ್ರೆ ಅವ್ರಿಗೊಂದು ಅಡ್ವಾಂಟೇಜ್ ಏನಾದರೂ ಕೊಟ್ಟರೆ ಒಳ್ಳೆ ಸಜೆಷನ್ನ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸಲ್ಲೂ ಕೂಡ ಇವರಿಬ್ಬರ ಜೊತೆಗೆ ಒಳ್ಳೆದಾಗಿ ಟಚ್ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ ದೀಪಕ್ ಆ್ಯಂಡ್ ಯೋಗೀಶ್ ಅವ್ರ ಜೊತೆಗೆ. ಕವರಲ್ಲಿ ಮೇನ್ ಹಾಕೊಂಡು ಇಲ್ಲಿ ನಾ ಹೇಳ್ದ್ನಲ್ಲ ಅದೇ ಅವರಿಬ್ಬರು ಸಂಜಯ್ ಆ್ಯಂಡ್ ಸತ್ಯಪ್ಪ ಮಟ್ಟಿ ಅವರು ಒಂದು ಕ್ಲಿಕ್ ಆದರೆ ನಮ್ಮ Bengaluru Bulls one of the ಟಾಪಲ್ಲಿ ಇರುತ್ತೆ ಡಿಫೆನ್ಸ್ ಮೂಲಕ ಅಂತ ಅನ್ನಿಸ್ತಾ ಇರೋದು. ಡಿಫೆನ್ಸಲ್ಲಿ ಎಷ್ಟು ಸ್ಟ್ರಾಂಗ್ ಇರ್ತಾರೆ, ರೈಡಿಂಗಲ್ಲಿ ಹನ್ನೆರಡು ಪಾಯಿಂಟ್ ಏನೋ ನನ್ನ ಪ್ರಕಾರ ಇಪ್ಪತ್ತೆಂಟೇನೋ ಆಗಿತ್ತು, ಅದ್ರಲ್ಲಿ ಹದಿಮೂರು ಪಾಯಿಂಟ್ ಲೆಕ್ಕ ಟ್ಯಾಕಲ್ ಪಾಯಿಂಟ್ಗಳೇ ಬಂದಿರೋ ಹದಿಮೂರು ಹದಿನಾಲ್ಕು ಪಾಯಿಂಟ್ ಏನೋ, ಉಳಿದದಷ್ಟೇ ರೈಡಿಂಗ್ ಪಾಯಿಂಟ್ಸ್ಗಳು. ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ರೈಡಿಂಗ್ಗಿಂತ ಡಿಫೆನ್ಸಲ್ಲಿ ವಿನ್ ಆಗಿರೋದು ಹೆಚ್ಚು ಹೋದ ಮ್ಯಾಚು ಅಂತಲೇ ಹೇಳ್ಬೋದಾಗಿದೆ. ಈ ಮ್ಯಾಚಲ್ಲೂ ಕೂಡ ನನ್ನ ಪ್ರಕಾರ ಸ್ಟಾರ್ಟಿಂಗ್ ಸೆವೆನ್ ಸೇಮ್ ಆಗುವಂಥ ಲಕ್ಷಣಗಳು ಹೆಚ್ಚಿನದಾಗಿ ಕಾಣಿಸ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ಗೆ. ನೋಡುವ, ಗೊತ್ತಾಗುತ್ತೆ ಯು ಪಿ ಯೋಧಸ್ ಜೊತೆಗೆ ನಾಳೆ ಮ್ಯಾಚಲ್ಲಿ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಬರುತ್ತೆ ಮತ್ತು ಯು ಪಿ ಯೋಧಸ್ದು ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಬರುತ್ತೆ ಅನ್ನೋದನ್ನು ನಾಳೆ ಪ್ರಿವ್ಯೂ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಮಗೆ ಈ ವಿಡಿಯೋ ಅಕ್ಷರ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿ ಕೆ ಎಲ್ನ ಇನ್ಫಾರ್ಮೇಷನ್ಗೋಸ್ಕರ ಹೇಗೆ ಅನ್ಸುತ್ತೆ ನಿಮಗೆ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.